Hello, in this video we'll discuss listening skills and let us understand what is listening skill and types of listening skills. Okay, so ಈ ಒಂದು ವಿಡಿಯೋ ಒಳಗೆ ನಾವು listening skills ಮತ್ತು types of listening skills ನೋಡೋಣ. What is listening skill, ಆಮೇಲೆ types of listening skills ನೋಡೋಣ. ಸೊ ಮೊದಲನೇದಾಗಿ what is listening skill? Listening skill refers to the ability to accurately receive, interpret and respond to messages in the communication process. So listening skill ಅಂದರೆ ಏನು? ನಾವಿಲ್ಲಿ ನಾವು ಯಾ ಯಾರಾದರೂ ಏನಾದರೂ ಹೇಳ್ತಿರ್ತಾರಲ್ಲ, ಅದನ್ನು ಕೇಳಿ ಸರಿ ಸರಿಯಾಗಿ ಇಂಟರ್ಪ್ರೇಟ್ ಮಾಡೋದು, ಆಮೇಲೆ ರೆಸ್ಪಾಂಡ್ ಮಾಡೋದು, ಅದಕ್ಕೆ ಸರಿಯಾದ ಒಂದು ಉತ್ತರನೂ ಕೊಡೋದು. ಓಕೆ, ಅದಕ್ಕೆ ನಾವೇನಂತೀವಿ? Listening skill ಅಂತಂದು ಕರಿತೀವಿ. Effective listening is essential for understanding, reducing misunderstandings, building relationships, and facilitating meaningful interactions. It involves not just hearing the words, but also understanding the context, tone, and non-verbal cues. So ಇದು ಇಫೆಕ್ಟಿವ್ ಲಿಸನಿಂಗ್ ಎದಕ್ಕೆ ಇಂಪಾರ್ಟೆಂಟಪ್ಪ ಅಂತಂದ್ರೆ, ನಾವು ಯಾರಾದರೂ ಏನಾದರೂ ಹೇಳ್ತಿರ್ತಾರಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ತಪ್ಪಾಗಿ ತಿಳ್ಕೊಬಾರ್ದು. ಅದಷ್ಟೇ ಅಲ್ದ ನಾ ರಿಲೇಷನ್ಶಿಪ್ನ ಒಳ್ಳೇದೇ ಇಟ್ಕೊಂಡಿರ್ತೈತಿ. ಯಾರೋ ಒಂದು ಏನೋ ಹೇಳತ್ತಾರಪ್ಪ ಅಂತಂದ್ರೆ ಅದನ್ನ ಸರಿಯಾಗಿ ಕೇಳೋದು ಇಂಪಾರ್ಟೆಂಟ್. ಅದರಿಂದ ಏನಾಗ್ತೈತಪ್ಪ ಅಂತಂದ್ರೆ ರಿಲೇಷನ್ಶಿಪ್ನು ಸ್ಟಾ ಒಳ್ಳೇದಿರ್ತೈತಿ. ಆಮೇಲೆ ಫೆಸಿಲಿಟೇಟಿಂಗ್ ಮೀನಿಂಗ್ಫುಲ್ ಇಂಟ್ರಾಕ್ಷನ್ಸ್. ಸೊ ಯಾರಾದರೂ ಒಬ್ಬರ ಜೊತೆ ನಾವು ಏನಪ್ಪ ಅಂತಂದ್ರೆ ಇಂಟ್ರಾಕ್ಷನ್ ಮಾಡ್ಬೇಕಂದ್ರೆ ಮೀನಿಂಗ್ಫುಲ್ ಇಂಟ್ರಾಕ್ಷನ್ಸ್ ಇರ್ತಾವಲ್ಲಿ. ಸೊ ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ ನಾವು ಮೀನಿಂಗ್ಫುಲ್ ಆಗಿ ಏನೋ ಇನ್ ಅ ರೈಟ್ ಮ್ಯಾನರ್ ನಾವು ಮಾತಾಡ್ತಿದ್ದಪ್ಪ ಅಂತಂದ್ರೆ, ಯಾವ ವ್ಯಕ್ತಿ ಏನಾದರೂ ಒಂದು ತೊಂದರೆ ಒಳಗಿದೆ, ನಾವು ಒಂದು ಹೇಳಿದ್ ಕೇಳಬೇಕು. ಆಮೇಲೆ ನಾವು ಅದಕ್ಕೆ ಸರಿಯಾದ ಒಂದು ಪರಿಹಾರ ಅಥವಾ ಒಂದು ಉಪ ಏನಪ್ಪ ಅಂತಂದ್ರೆ ಉಪಾಯನ ಹೇಳಬೇಕು ಹೊರತಾಗಿ ಅವ ಹೇಳುವಾಗ ಅವ್ನು ಡಿಸ್ಟರ್ಬೆನ್ಸ್ ಮಾಡುವ ಅಥವಾ ನಿನ್ನ ಜಾಗದೊಳಗೆ ನಾ ಇದ್ನಪ್ಪ ಅಂತಂದ್ರೆ ಹಿಂಗೆ ಮಾಡ್ದೆ ಅಂತಂದು ಅನ್ನೋದು, ಅದನ್ನೆಲ್ಲ ಮಾಡಬಾರ್ದು. You have to listen properly to a person who is speaking. That is very important in a listening skill. So next point ನೋಡ್ರಿ, let us discuss types of listening skills. In that, the first one is active listening. So ಮೊದಲನೇದಾಗಿ listening skills ಒಳಗೆ ಯಾವುದಪ್ಪ ಅಂತಂದ್ರೆ ಆಕ್ಟಿವ್ ಲಿಸ್ನಿಂಗ್ ಬರ್ತೈತ್ರಿ. Active listening involves full concent fully concentrating, understanding, responding and remembering what is being said. Key features include nodding, making eye contact, paraphrasing and providing feedback. So active listening, my dear students, uh, it is kind of listening where you concentrate completely on your teachers or your friends, uh, where they are speaking, when they are speaking. Okay, ಈ ಆಕ್ಟಿವ್ ಲಿಸ್ನಿಂಗ್ ಒಳಗೆ ಏನಾಗುತ್ತಪ್ಪ ಅಂತಂದ್ರೆ ನೀವು ಕಂಪ್ಲೀಟ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಮುಂದಿನ ವ್ಯಕ್ತಿ ನಿಮ್ಗೆ ಯಾರಾದರೂ ಏನು ಹೇಳ್ತಿದಾರಲ್ಲ ಅದನ್ನು ಕೇಳ್ತಾರೆ ನೀವು ಸರಿಯಾಗಿ, ಅದನ್ನು ತಿಳ್ಕೊತೀರಿ, ಆಮೇಲೆ ಅವ್ರಿಗೆ ರೆಸ್ಪಾಂಡ್ ಮಾಡ್ತೀರಿ ಸರಿಯಾಗಿ, ಅವ್ರಿಗೆ ಒಂದು ಸರಿಯಾದ ಒಂದು ಉತ್ತರನ ಕೊಡ್ತೀರಿ, ಅಥವಾ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಿರ್ತೀರಿ. ಇಲ್ಲ ಅಂದ್ರಂದ್ರೆ ಅವ್ರಿಗೆ ಕೇಳಿದಕ್ಕೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅಂದ್ರೆ ರೈಟ್ ಪ್ರಾ ಸೊಲ್ಯೂಷನ್ನ ನೀವು ಕೊಡ್ತೀರಿ. Okay, that is active listening. So ಈ ಆ್ಯಕ್ಟಿವ್ ಲಿಸ್ನಿಂಗ್ನ ಕೀ ಫೀಚರ್ಸ್ ಏನು ಅಂದ್ರೆ ನಾಡಿಂಗ್, ನೀವು ಗೋನ್ ಹಾಕ್ತಿರ್ತೀರಿ ಅಥವಾ ಹ್ಞೂ ಅಂತ ಹೇಳ್ತಿರ್ತೀರಿ. ಮೇಕಿಂಗ್ ಐ ಕಾಂಟ್ಯಾಕ್ಟ್, ಏನಪ್ಪ ಆ್ಯಕ್ಟಿವ್ ಲಿಸ್ನಿಂಗ್ ಒಳಗೆ ಏನಾದಿರ್ತೈತಿ, ಯಾವ ವ್ಯಕ್ತಿ ಮಾತಾಡ್ತದಲ್ಲ ಅವನ ಜೊತೆ ಐ ಕಾಂಟ್ಯಾಕ್ಟ್ ಇರ್ತೈತಿ, ಆ ಕಡೆ ಈ ಕಡೆ ನೋಡಂಗಿಲ್ಲ ನೀವು. Paraphrasing and providing feedback. So ಮಧ್ಯೆ ಮಧ್ಯೆ ನೀವೇನು ಮಾಡ್ತಾರಪ್ಪ ಅಥವಾ ಒಂದಿಷ್ಟು ವಿಷಯಗಳು ನೀವು ಹೇಳ್ತೀರಿ, ಆಮೇಲೆ ಏನಪ್ಪ ಫೀಡ್ಬ್ಯಾಕನ್ನು ಕೊಡ್ತೀರಿ ನೀವು ಸರಿಯಾಗಿ. ಓಕೆ, ಇಲ್ಲಿ ನೋಡಿ ಆ್ಯಕ್ಟಿವ್ ಲಿಸ್ನಿಂಗ್ ಒಳಗೆ ಏನೆಲ್ಲ ಆಗ್ತಿತ್ತಪ್ಪ ಅಂತಂದ್ರೆ ಮೊದಲಾಗಿ ಎಪಥೆಟಿಕ್ ಬೀಯಿಂಗ್, ಅವ ಹಂಡ್ರೆಡ್ ಪರ್ಸೆಂಟ್ ಇರ್ತಾನೆ. ಈ ಫೋಟೋ ಒಳಗೆ ನೋಡ್ರಿ ನೀವು ಬೇಕಾದ್ರೆ. ಅವೇರ್ನೆಸ್ ಆಫ್ ಕಾಂಟೆಕ್ಸ್ಟ್, ಇವೆಲ್ಲ ಆ್ಯಕ್ಟಿವ್ ಲಿಸ್ನಿಂಗ್ ಇತ್ತಂದ್ರೆ ಇವೆಲ್ಲ ನಿಮ್ಮ ಪಾಯಿಂಟ್ಸ್ ಇರ್ತಾವೆ, ನಿಮಗೆ ಪ್ಲಸ್ ಪಾಯಿಂಟ್ಸ್ ರೀ. ಓಕೆ, ಇದು ನ್ಯೂಟ್ರಲ್ ಟೆಕ್ನಿಕ್ ಇರ್ತೈತಿ, ಸೆಲ್ಫ್ ಅವೇರ್ ಇರ್ತಾರೆ ನೀವು, ಆಮೇಲೆ ಕಂಟೆಂಟನ್ನು ಸರಿಯಾಗಿ ಕೇಳಿಸ್ಕೋತಿರ್ತೀರಿ, ಆಮೇಲೆ ನೀವು ಲಿಸ್ನಿಂಗ್ ಫೀಲಿಂಗ್ಸನ್ನ ಕೇ ತಿಳ್ಕೊಂಡಿರ್ತೀರಿ ಇಲ್ಲಿ ಒಬ್ಬರು ವ್ಯಕ್ತಿಗೆ ಏನಾಗ್ತಿರ್ತದೆ ಅಂತ ಹೇಳಿ. ಆಮೇಲೆ ಬಾಡಿ ಲ್ಯಾಂಗ್ವೇಜನ್ನು ಅಬ್ಸರ್ವ್ ಮಾಡ್ತೀರಿ, ನಿಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಇದ್ದಪ್ಪ ಅಂತಂದ್ರೆ ಕ್ಲಾರಿಫೈ ಮಾಡ್ಕೋತೀರಿ, ಕ್ವಶನ್ ಕೇಳ್ತಿರ್ತೀರಿ, ಪ್ಯಾರಾಫ್ರೇಸ್ ಮಾಡ್ತೀರಿ, ಸಮರೈಸ್ ಮಾಡ್ತೀರಿ ನೀವು. ಆಮೇಲೆ ನಿಮ್ಗೊಂದು ಕಾಂಟೆಕ್ಸ್ಟ್ ಬಗ್ಗೆ ಏನಪ್ಪ ಅಂತಂದ್ರೆ ಅವೇರ್ನೆಸ್ ಇರ್ತೈತಿ. ನೀವು ಒಬ್ಬ ಒಳ್ಳೆ ಒಂದು ಏನಪ್ಪ ಎಂಪಥೆಟಿಕ್ ಇರ್ತೀರಿ. ಎಂಪಥೆಟಿಕ್ ಲಿಸ್ನಿಂಗ್ ಅನ್ನೋದೊಂದು ಟೈಪ್ ಆಫ್ ಲಿಸ್ನಿಂಗ್ ಇರೋದು ನೆಕ್ಸ್ಟ್ ಹೇಳ್ತಾನೆ ನಿಮ್ಗೆ ಅದನ್ನು. ಸೊ ನೀವು ಇಷ್ಟೆಲ್ಲ ಒಂದು ಕ್ವಾಲಿಟೀಸ್ನ ಇಟ್ಕೊಂಡಿರ್ತೀರಿ. ಓಕೆ, ಆ್ಯಕ್ಟಿವ್ ಲಿಸ್ನಿಂಗ್ ಇದು ಫಸ್ಟ್ ಪಾಯಿಂಟ್, ಇಷ್ಟೇ ಇರ್ತೈತೆ ಆ್ಯಕ್ಟಿವ್ ಲಿಸ್ನಿಂಗ್. ನೆಕ್ಸ್ಟ್ ನೋಡ್ರಿ, ಸೊ ನಾ ಇಲ್ಲಿವರೆಗೂ ಹೇಳಿದ್ ನಿಮ್ಗೆ ತಿಳಿದಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಆಮೇಲೆ ಈ ವಿಡಿಯೋಗೆ ಲೈಕ್ ಕೊಡೋದು ಮರಿಬಾರ್ದು. ಹಂಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಎದ್ರ ಮೇಲೆ ಬೇಕು ಅಂತ ಹೇಳಿ ಕಮೆಂಟ್ನು ಕೂಡ ಮಾಡಿರಿ. Okay, next critical listening. Critical listening involves analyzing and evaluating the information being presented to form a judgment. Key features include, include assigning arguments, identifying biases, distinguishing facts from opinions, and uh, recognizing logical fallacies. So critical listening ಒಳಗೆ ಏನು ಮಾಡ್ತೀರಪ್ಪ ಅಂತಂದ್ರೆ ನೀವು ಒಬ್ಬ ವ್ಯಕ್ತಿನ ಜಡ್ಜ್ ಮಾಡ್ತೀರಿ. ಕ್ರಿಟಿಕಲ್ ಲಿಸ್ನಿಂಗ್ ಒಳಗೆ ಏನಪ್ಪ ಅಂತಂದ್ರೆ ಜಡ್ಜ್ಮೆಂಟ್ ಮಾಡ್ತಾರೆ, ಜಜ್ಮೆಂಟ್ ಕೊಡ್ತಿರ್ತಾರೆ ಅವಂಗ. ಅಂದ್ರೆ ಇವ್ಯಾಲ್ಯೂಯೇಟ್ ಮಾಡ್ತಾರೆ, ನೀವು ಅವ್ನು ಹೇಳೋದು ಕರೆಕ್ಟ್ ಐತೋ ಇಲ್ಲೋ, ಅಂದ್ರೆ ತಪ್ಪು ಐತೋ ಐತೋ ಅಂತ ಹೇಳಿ ನಿಮ್ಗೆ ತಿಳಿತಿರ್ತೈತಿ. ಆಮೇಲೆ ಅವ್ನು ನೀವು ಕರೆಕ್ಟ್ ಮಾಡ್ತಿರ್ತಾರೆ. ಓಕೆ, ಕೀ ಫೀಚರ್ಸ್ ಏನದ ನೋಡ್ರಿ, ಅಸೈನ್ ಅಸೆಸಿಂಗ್ ಅಸೆಸ್ ಮಾಡ್ತಾರೆ ನೀವು, ಅಂದ್ರೆ ಕರೆಕ್ಟ್ ಐತೋ ಇಲ್ಲ ನೋಡ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ. Argue arguments, identifying uh, identifying biases, distinguishing facts from opinions and recognizing logical fallacies. So ಅವ ಮಾತಾಡಿದ್ರೊಳಗೆ ಏನಾದರೂ ಲಾಜಿಕ್ ಐತೋ ಇಲ್ಲೋ ಅಂತ ಹೇಳಿ ಏನಪ್ಪ ಅಂತ ನೀವು ಈ ಒಂದು ಕ್ರಿಟಿಕಲ್ ಲಿಸ್ನಿಂಗ್ ಒಳಗೆ ಇದು ಮಾಡ್ತಿರ್ತಾರೆ, ಫೈಂಡ್ ಔಟ್ ಮಾಡ್ತಿರ್ತಾರೆ. ಓಕೆ, ನೀವು ಅಕಸ್ಮಾತ್ ಅವ್ ಮುಂದಿನ ವ್ಯಕ್ತಿನ ನೀವು ಮಾತುಗಳನ್ನ ಜಡ್ಜ್ ಮಾಡ್ತಿದ್ರಿ, ಅವ್ನು ಕರೆಕ್ಟ್ ಅದಾರಲ್ಲ ಅಂತ ಹೇಳಿ ವಿಚಾರ ಮಾಡ್ತಿದ್ರಪ್ಪ ಅಂತಂದ್ರೆ ಆ ಸಮಯದೊಳಗೆ ನೀವು ಏನು ಮಾಡ್ತಿದ್ರಿ, ಕ್ರಿಟಿಕಲ್ ಲಿಸ್ನಿಂಗನ್ನು ಮಾಡ್ತಿರ್ತೀರಿ. ಓಕೆ, ನೆಕ್ಸ್ಟ್ ನೋಡ್ರಿ, Empathetic listening, very good. So empathetic listening ಅಂದ್ರೆ ಏನು ನೋಡ್ರಿ. Empathetic listening involves understanding and sharing the feelings of speaker. Key feature include showing empathy, reflecting emotion, and validating the speaker's feeling. So empathetic listening ಒಳಗೆ ಏನು ಆಗ್ತದಂದ್ರೆ my dear students, ಇಲ್ಲಿ ನೀವೊಂದು ಆ, ಮುಂದಿನ ವ್ಯಕ್ತಿಯ ಒಂದು ಫೀಲಿಂಗ್ಸ್ನ ಶೇರ್ ಮಾಡ್ಕೋತೀರಿ. ಆ ವ್ಯಕ್ತಿ ಏನು ಪ್ರಾಬ್ಲಮ್ ಒಳಗದಾನ ಅಥವಾ ನೀವು ಏನಾದರೂ ಪ್ರಾಬ್ಲಮ್ದಾಗಿದ್ದಾನ ಮುಂದಿನ ವ್ಯಕ್ತಿ ಕೇಳತ್ತದಂದ್ರೆ ಅವ್ಗೆ ನಿಮ್ಮ ಒಂದು ಪ್ರಾಬ್ಲಮ್ಸ್ ಅರ್ಥ ಆಗ್ತಿರ್ತಾವ. So empathetic listening is very important when a person is already hurt and he is con he want to convey some important message to you. At that time, if you are an empathetic listener, you will understand what the person is going through. ಒಬ್ಬ ವ್ಯಕ್ತಿ, ಮುಂದಿನ ವ್ಯಕ್ತಿ ನಿಮ್ಮ ಅವ್ನು ಏನು ಅನುಭವಿಸ್ತದಾನ ಅನ್ನೋದ್ರ ಬಗ್ಗೆ ಆಟೋಮೆಟಿಕ್ ಆಗಿ ನಿಮಗೆ ತಿಳಿತಿತ್ತು. ಅವ್ನು ಹೇಳ ಅವ್ನು ಹೇಳುವಾಗ ನಿಮಗೆ ತಿಳಿಯಾಯ್ತಪ್ಪ ಅಂತಂದ್ರೆ, then you are an empathetic listener, my dear students. So empathetic listening ಒಳಗೆ ಕ್ವಾಲಿಟೀಸ್ ಏನದ ನೋಡ್ರಿ ಇಲ್ಲಿ. ನೀವು ಪೇಷಂಟ್ ಆಗಿರ್ತೀರಿ, ಅಂದ್ರೆ ಕಾಮ್, ಸಮಾಧಾನ ಇರ್ತೀರಿ, ಮುಂದಿನ ವ್ಯಕ್ತಿ ಹೇಳುವ ಮಟ್ಟ ಸಮಾಧಾನ ಕೇಳ್ತಿರ್ತೀರಿ. ಮೈಂಡ್ಫುಲ್ನೆಸ್, ಏನು ವ್ಯಂಗ್ಯನ ಮಾತಾಡಂಗಿಲ್ಲ, ಸರಿಯಾಗಿ ಕೇಳಿಸ್ಕೊತಿರ್ತೀರಿ. ನಿಮ್ಮ ನೀವು ಅವೇರ್ ಇರ್ತೀರಿ, ಸೆಲ್ಫ್ ಅವೇರ್ ಇರ್ತೀರಿ. ಟ್ರಸ್ಟ್ ವರ್ದಿನೆಸ್, ನೀವು ಒಂದು ಟ್ರಸ್ಟ್ ವರ್ದಿನೆಸ್ನ ಬಳಸ್ಕೋತೀರಿ. ವಿಸ್ಡಮ್, ನಿಮ್ಗೊಂದು ಭಾಳಷ್ಟು ನಾಲೆಜ್ ಇರ್ತೈತಿ, ಅಂದ್ರೆ ಆಚಾರ ವಿಚಾರಗಳು ನಿಮಗೆ ಗೊತ್ತಿರ್ತಾವ. ಜಜ್ಮೆಂಟ್ ಮಾಡಂಗಿಲ್ಲ ನೀವೇನಪ್ಪ ಅಂತಂದ್ರೆ ನಾನ್ ಜಜ್ಮೆಂಟಲ್ಲಿ ಇರ್ತದ್ರಿ. ಸೊ ಮುಂದಿನ ವ್ಯಕ್ತಿ ಏನಾದರೂ ಹೇಳತ್ತಿದ್ದಪ್ಪ ಅಂತಂದ್ರೆ ಅದಕ್ಕೆ ಜಜ್ಮೆಂಟ್ ಕೊಡಂಗಿಲ್ಲ, ಸಮಾಧಾನಲ್ಲೇ ಕೇಳಿಸ್ಕೊಂಡು ಅದಕ್ಕೆ ಕರೆಕ್ಟಾಗಿ ಒಂದು ಉತ್ತರ ಕೊಡ್ತಾರೆ. ಹೊರತಾಗಿ ಇಲ್ಲಿ ಕ್ರಿಟಿಕಲ್ ಲಿಸ್ನಿಂಗ್ ಒಳಗೆ ಹೆಂಗೆ ಜಜ್ಮೆಂಟ್ ಕೊಡ್ತಿದೆ, ಇದು ಹಿಂಗಿಲ್ಲ, ಹಿಂಗಿರ್ಬೇಕಾಗಿತ್ತು ಅಂತ ಹೇಳಿ ಮಾಡ್ತಿದ್ರಲ್ಲ, ಹಂಗೆ ಈ ಎಂಪಥೆಟಿಕ್ ಲಿಸ್ನಿಂಗ್ ಒಳಗೆ ಬರಂಗಿಲ್ಲ. ನೆಕ್ಸ್ಟ್ ನೋಡ್ರಿ, Comprehensive listening. So comprehensive listening ಅಂದ್ರೆ ಏನು? Comprehensive listening involves understanding the message in the context in which it is delivered. Key features include grasping the main ideas, following instruction, and understanding detailed information. Comprehensive listening ಒಳಗೆ ಏನು ಮಾಡ್ತಿರಪ್ಪ ಅಂತಂದ್ರೆ ನೀವು ಬಹಳ ತೀಕ್ಷ್ಣವಾಗಿ ಪ್ರತಿಯೊಂದು ಒಂದು ಏನಪ್ಪಾ ಅಂತಂದ್ರೆ ಆ, ಸಣ್ಣ ಒಂದು ಪುಟ್ಟ ಸಣ್ಣ ಪುಟ್ಟ ವಿಷಯಗಳನ್ನ ಕೂಡ ನೀವು ಅರ್ಥ ಮಾಡ್ಕೊಳಕ್ಕೆ ಇಲ್ಲಿ ಟ್ರೈ ಮಾಡ್ತಿರ್ತೀರಿ. ಕಾಂಪ್ರಹೆನ್ಸಿವ್ ಸ್ಪೆಷಲಿ ಥಿಯರಿ ಕ್ಲಾಸಸ್ ಒಳಗೆ ನೀವು ಏನು ಮಾಡ್ತೀರಪ್ಪ ಅಂತಂದ್ರೆ ಸರ್ ಏನು ಕಲ್ಸತ್ತಾರೋ ಅದನ್ನ ಡೀಟೇಲ್ ಆಗಿ ಕೇಳ್ತಿರ್ತಾರಲ್ಲ, ಅದಕ್ಕೆ ಏನಂತೀವಿ ನಾವು ಕಾಂಪ್ರಹೆನ್ಸಿವ್ ಲಿಸ್ನಿಂಗ್. ಒಬ್ಬ ವ್ಯಕ್ತಿಯ ಮೂಮೆಂಟನ್ನ, ಕೈ ಮೂಮೆಂಟ್ ಹೆಂಗೆ ಮಾಡತ್ತಾರೋ, ಅವರು ಯಾವ ರೀತಿ ಒಂದು ವಾಕಿಂಗ್ ಸ್ಟೈಲ್ ಐತಿ, ಅವ್ರು ಹೆಂಗೆ ಏನಪ್ಪ ತಮ್ಮ ಸ್ಪೀಚನ್ನು ಡೆಲಿವರಿ ಮಾಡ್ತಿರ್ತಾರ, ಅದನ್ನೆಲ್ಲಾನು ತಿಳ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದು ಎದ್ರೊಳಗೆ ಬರ್ತಾವಂದ್ರೆ ಕಾಂಪ್ರಹೆನ್ಸಿವ್ ಲಿಸ್ನಿಂಗ್ ಒಳಗೆ ಬರ್ತಾವ. Okay, comprehensive listening is very important in the theory classes, remember that. ನಿಮಗೆ ಕಾಂಪ್ರಹೆನ್ಸಿವ್ ಲಿಸ್ನಿಂಗ್ ಒಳಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡಿಂಗ್ ಬರ್ತಿರ್ತೈತಿ. ಸೊ ಎಸ್, ಇಲ್ಲಿವರೆಗೂ ನಾ ಹೇಳಿದ್ ನಿಮಗೆ ತಿಳಿತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ನ, ಶೇರ್ ಮಾಡಿರಿ ನಿಮ್ಮ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ, ಆಮೇಲೆ ಲೈಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ.
Appreciative listening involves enjoying and appreciating what is being heard. Key features include engaging with music, literature, and other forms of entertainment with a sense of enjoyment and appropriation. So, sorry, appreciation. So ಈ ಅಪ್ರಿಸಿಯೇಟಿವ್ ಲಿಸ್ನಿಂಗ್ ಒಳಗೆ ಏನಾಯ್ತಪ್ಪ ಅಂತಂದ್ರೆ, ಒಬ್ಬ ಮುಂದಿನ ವ್ಯಕ್ತಿ ಏನಾದರೂ ಹೇಳ್ತಿರ್ತಾನಲ್ಲ, ಅದನ್ನ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ಈಗ ಮೋದಿ ಅವ್ರು ಮಾತಾಡಕತ್ರಪ್ಪ ಅಂತಂದ್ರೆ, ಏನೋ ಒಳ್ಳೇದು ಮಾತಾಡ್ತಿರ್ತಾರೆ ಅಂದ್ರೆ ನೀವು ಏನು ಮಾಡ್ತೀರಿ? ಅಪ್ರಿಷಿಯೇಟ್ ಮಾಡ್ತೀರಿ. ಅಥವಾ ನಮ್ಮ ಸಿದ್ದರಾಮಯ್ಯ ಅವ್ರು ಏನಾದರೂ ಒಳ್ಳೇದು ಮಾತಾಡ್ತಿದ್ರು, ರಾಹುಲ್ ಗಾಂಧಿ ಅವ್ರು ಏನಾದರೂ ಒಳ್ಳೇದು ಮಾತಾಡ್ತಿದ್ರಪ್ಪ ಅಂತಂದ್ರೆ ನೀವೇನು ಮಾಡ್ತೀರಿ? ಅಪ್ರಿಷಿಯೇಟ್ ಮಾಡ್ತೀರಿ. ಓಕೆ ಓಕೆ ಭಾರಿ ಮಾತಾಡತ್ತಾರಪ್ಪ, ಒಳ್ಳೆ ವ್ಯಕ್ತಿ ಅದಾನ, ಅವ್ನು ಹೇಳೋದ್ರೊಳಗೆ ಏನಾದರೂ ಒಂದು ಹುರುಳೈತಿ ಅಥವಾ ಒಂದು ನಾಲೆಜಬಲ್ ಅದಾನ ಪರ್ಸನ್ ಅಂತ ಹೇಳಿ ನೀವು ಅಪ್ರಿಷಿಯೇಟ್ ಮಾಡ್ತಿರ್ತೀರಿ. ಆಮೇಲೆ ಈ ಅಪ್ರಿಷಿಯೇಟಿವ್ ಲಿಸ್ನಿಂಗ್ ಏನಾದಪ್ಪ ಅಂದ್ರೆ, ಕಾಮನ್ ಆಗಿ ಎಂಟರ್ಟೈನ್ಮೆಂಟ್ ಎಲ್ಲಿರ್ತೈತಲ್ಲ ಅಲ್ಲಿ ಅಪ್ರಿಷಿಯೇಟಿವ್ ಲಿಸ್ನಿಂಗ್ ಇರ್ತೈತಿ. For example, my dear students, quiet sense of what music, ಒಂದು ಒಳ್ಳೆ ಮ್ಯೂಸಿಕ್ ಇತ್ತಪ್ಪ ಅಂತಂದ್ರೆ, ಆಮೇಲೆ ಟಿ ವಿ ಒಳಗೆ ಏನಾದರೂ ಯಾರೋ ಕಮೆಂಟ್ರಿ ಮಾಡ್ತಿರ್ತಾರಲ್ಲ, ಒಳ್ಳೆ ಕಮೆಂಟ್ರಿ ಇತ್ತಂದ್ರೆ, ನೀವು ಎಂಟರ್ಟೈನ್ಮೆಂಟ್ ಪರ್ಪಸ್ ನಿಮಗೆ ಯಾವಾಗ ಶಾಂತ ಸಮಾಧಾನ ಇರ್ತೀರಿ, ಮ್ಯೂಸಿಕನ್ನು ಕೇಳ್ತಿರ್ತೀರಿ, ಅದನ್ನ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಭಾರಿ ಐತಲ್ಲ ಮ್ಯೂಸಿಕ್ ಅಂತ ಅಂತಾರಲ್ಲ, that is appreciative listening. Yes, next video ಯಾವ್ದು ಇರಬೇಕಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಯಾವೆಲ್ಲ ಟಾಪಿಕ್ಸ್ ಕವರ್ ಮಾಡ್ಬೇಕಂತ ನೀವು ಹೇಳ್ರಿ. I will definitely cover those topics, my dear students. Next ನೋಡ್ರಿ. Yes, discriminative listening. Discriminative listening ಅಂದ್ರೆ it involves distinguishing between different sounds and understanding subtle changes in tone or pitch. Key features include identifying speakers, understanding nuisance in communication, and recognizing changes in intonation and emphasis. So discrimination discriminative listening ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದೆ ರೀ. ಯಾವಾಗ ಒಬ್ಬ ವ್ಯಕ್ತಿ ಮುಂದಿನ ವ್ಯಕ್ತಿ ಮಾತಾಡ್ತಿರ್ತಾನಲ್ಲ, ಮಾತಾಡ್ಬೇಕಾದ್ರೆ ಅವನ ಒಂದು ಹಾವಭಾವ ಒಳಗೆ ಬದಲಾವಣೆ ಆಗ್ತಿರ್ತಾವ, ಅಥವಾ ಏನೋ ಒಂದು ಟೆನ್ಷನ್ ಆಗ್ಬೋದು, ಸಿಟ್ಟಿಗೆ ಬರ್ತಿರ್ಬೋದು, ಅಥವಾ ಒಮ್ಮೆ ಅಳ್ಬೋದು. ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋದೈತ್ಲ, ನೀವು ಯಾವಾಗ ಮಾಡ್ಕೋತಿರಲ್ಲ, ಅದಕ್ಕೆ ನಾವೇನಂತೀವಿ? ಡಿಸ್ಕ್ರಿಮಿನೇಟಿವ್ ಲಿಸ್ನಿಂಗ್ ಅಂತ ಕರಿತೀವಿ. ಸೊ ಆ ಟೋನ್ ಬದಲಾವಣೆ ಆಗ್ತಿರ್ತೈತಿ. ಇಂಟೋನೇಷನ್ ಅಂದ್ರೆ ಏನ್ರಿ? ಒಮ್ಮೆ ಹೈ ಪಿಚ್ ಹೋಗೋದು, ಒಮ್ಮೆ ಲೋ ಪಿಚ್ ಹೋಗೋದು, ಒಮ್ಮೆ ಸಾವಕಾಶ ಮಾತಾಡೋದು, ಒಮ್ಮೆ ಭಾಳ ಫಾಸ್ಟ್ ಮಾತಾಡ್ತಾನಲ್ಲ, ಎಕ್ಸಾಗ್ರೇಟ್ ಅಂದ್ರೆ ಏನು, ಭಾಳ ಒಂದು ಎಕ್ಸಾಗ್ರೇಟ್ ಆಗಿ ಮಾತಾಡ್ತಾರ. ಸೊ ಇಂಥ ಒಂದು ವಿಷಯಗಳೊಳಗೆ ನೀವು ಕೇಳ್ತಿರ್ತೀರಿ. ಹಿಂಗೇನ್ರ ನಿಮ್ಗೆ ಕಂಡು ಬತ್ತಪ್ಪ ಅಂತಂದ್ರೆ definitely what you are you are a discriminative listener. So my dear students, sometimes will be listening in all the manner. ನಾವು ಲಿಸ್ನಿಂಗ್ ಒಳಗೆ ಏನಾಗ್ತಪ್ಪ ಅಂತಂದ್ರೆ ಎಲ್ಲ ರೀತಿ, ಒಮ್ಮೊಮ್ಮೆ ಆಕ್ಟಿವ್ ಇರ್ತೇವೆ, ಒಮ್ಮೆ ಡಿಸ್ಕ್ರಿಮಿನೇಟಿವ್ ಇರ್ತೇವೆ, ಒಮ್ಮೆ ಕ್ರಿಟಿಕಲ್ ಇರ್ತೇವೆ, ಒಂದೊಂದ್ಸತಿ ಬೇರೆ ಬೇರೆ ರೀತಿ ನಾವೇನಪ್ಪ ಅಂತಂದ್ರೆ ಲಿಸ್ನಿಂಗನ್ನ ಮಾಡ್ತಿರ್ತೇವೆ. So keep that in mind. Next ನೋಡ್ರಿ, finally it is conclusion, my dear students. Yes, ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಗಿರೋ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಜೊತೆ ಫ್ರೆಂಡ್ಸ್ ಜೊತೆಗೆ. ಆಮೇಲೆ ನೆಕ್ಸ್ಟ್ ವಿಡಿಯೋ ಏನಪ್ಪಾ ಅಂತಂದ್ರೆ ways to improve listening skills ಬಗ್ಗೆ ಇರ್ತೈತಿ. Ways to improve Listening skills ಮತ್ತು barriers to listening skill ಎರಡೂದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿರ್ತೇನೆ ಅಲ್ಲಿ. ಕಂಕ್ಲೂಷನ್ ನೋಡ್ರಿ, improving listening skills enhance enhance personal and professional relationships, promotes better understanding and leads uh, to more effective communication. Develop, developing different types of listening skills can significant, significantly enhance our ability to understand and engage with others. So ಈ listening skill ಒಳಗೆ ನೀವು ಬೆಳೆಸ್ಕೊಂಡು ಅಂತಂದ್ರೆ, ಪ್ರತಿಯೊಂದು listening skill ನಾವು ಬೆಳ್ಕೊಂಡು ಅಂತಂದ್ರೆ ನಮ್ಮ ಒಂದು ಪ್ರೊಫೆಷನಲ್ ಕರಿಯರ್ ಅಂತ ನಾವು ಯಾವ ಇಲ್ಲಿ ವರ್ಕ್ ಮಾಡ್ತಿರ್ತೀವಲ್ಲ, ಅಲ್ಲಿ ಒಂದು ಕರಿಯರ್ ಒಳಗೆ ಡೆವಲಪ್ಮೆಂಟ್ ಆಗ್ತಿರ್ತೈತಿ. ರಿಲೇಷನ್ಶಿಪ್ ಚಲೋ ಇರ್ತಾವೆ ನಮ್ಮ ನಮ್ಮ ಫ್ರೆಂಡ್ಸ್ ಜೊತೆ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಲಿ. ಎಲ್ಲ listening skills ನಾವು ಯೂಸ್ ಮಾಡ್ಕೊಂಡುಪ್ಪ ಅಂತಂದ್ರೆ ನಾವು ಒಂದು ಒಳ್ಳೆಯ ಒಂದು ಸ್ವಭಾವನ ಬೆಳೆಸ್ಕೋಬೋದು. Okay, that is what these are meant to. Listening skills ನಿಮ್ಮ ಸಿಲೆಬಸ್ ಎದಕ್ಕೈತಿ? ನೀವು ಸರಿಯಾಗಿ ಕೇಳ್ಕೊಳತ್ತಂತ ಹೇಳಿ. ಹಂಗೆ ಈ ವಿಡಿಯೋ ನೀವು ಸರಿಯಾಗಿ ಕೇಳ್ಕೊಂಡಿರಪ್ಪ ಅಂತಂದ್ರೆ ಡೆಫಿನೆಟ್ಲಿ ನೀವು ಎಕ್ಸಾಮ್ ಒಳಗೆ ಏನಪ್ಪ ಅಂತಂದ್ರೆ ಚಲೋ ತಂಗೆ ಬರ್ತೀರಿ. ಕಾನ್ಸಂಟ್ರೇಟ್ ಆಗಿ ಕೇಳಿದ್ರಿ ಅಂದ್ರೆ definitely will write it properly. ಆಮೇಲೆ developing different types of listening skills can significantly enhance our ability to understand and engage with others. So ಈಗೇನು ನಿಮ್ಗೆ listening skills ಹೇಳ್ಕೊಟ್ಟಿದ್ದೇನಲ್ಲ, ಅವನ್ನೆಲ್ಲ ನೀವು ಡೆವಲಪ್ ಮಾಡಿರಪ್ಪ ಅಂತಂದ್ರೆ automatically your relationship will improve with your friends and family members and with your teachers also. Okay, these are the listening skills. Listening skills. Uh, six key, uh, six active listening skills: pay attention, uh, withhold judgment, reflect, clarify, summarize and share. Okay, so these are the types of listening skills that you must adhere, my dear students. ಇವನ್ನೆಲ್ಲ ನೆನ್ಪಿಟ್ಕೋರಿ ನೀವು. ಎಸ್, ನೆಕ್ಸ್ಟ್ ವಿಡಿಯೋ ಒಳಗೆ ಏನಪ್ಪಾ ಅಂತಂದ್ರೆ ways to improve listening skills ಮತ್ತೆ barriers to listening skills ನಾವು ನೋಡೋಣ. Thank you very much. Do subscribe the channel and share with your friends.
Wanna hear it when I drop.